ನಮಸ್ಕಾರ ಎಲ್ಲರಿಗೂ, ದಾನೇಶ್ವರಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾನು ಬಸವ ಜಯಂತಿಯ ವಿಶೇಷ ವಿಡಿಯೋ ಒಂದನ್ನು ನಿಮ್ಮ ಜೊತೆಗೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಆ ಸಡಗರ ಸಂಭ್ರಮವನ್ನು ಒಂದ್ಸತಿ ನೋಡೋಣ. ಜಗಜ್ಯೋತಿ, ಭಕ್ತಿ ಭಂಡಾರಿ, ಕ್ರಾಂತಿಯೋಗಿ, ಮಹಾಮಾನವತಾವಾದಿ, ವಿಶ್ವಗುರು ಬಸವಣ್ಣವರು ಹುಟ್ಟಿರುವ ದಿನವನ್ನು ಬಸವ ಜಯಂತಿಯನ್ನಾಗಿ ಆಚರಣೆ ಮಾಡಲಾಗುತ್ತೆ. ಬಸವಣ್ಣವರು ಹುಟ್ಟಿದ್ದು ವೈಶಾಖ ಮಾಸದ ಶುಕ್ಲ ಪಕ್ಷದ ತೃತೀಯ ದಿನದಂದು. ಇದೇ ದಿನ ಅಕ್ಷಯ ತೃತೀಯನ್ನು ಕೂಡ ಆಚರಣೆ ಮಾಡಲಾಗುತ್ತೆ. ಬಸವಣ್ಣವರ ತಾಯಿ ಮಾದಲಾಂಬಿಕೆ, ತಂದೆ ಮಾದರಸ. ಇವರಿಗೆ ಎರಡನೇ ಮಗನಾಗಿ ಬಸವಣ್ಣವರು ಜನಿಸ್ತಾರೆ. 1134ರಲ್ಲಿ 4 ಮೇ 3ರಂದು ಇವರ ಜನನವಾಗುತ್ತೆ. ತಾಯಿ ಮಾದಲಾಂಬಿಕೆಗೆ ಗಂಡು ಮಗ ಬೇಕೆಂಬ ಹೆಬ್ಬಯಕೆ ಇರುತ್ತೆ. ಆಗ ಇವರಿಗೆ ಮೊದಲನೇ ಮಗಳು ಹೆಣ್ಮಗಳು ನಾಗಮ್ಮ 12 ವರ್ಷದವಳು ಆದರೂ ಸಹ ಇವರಿಗೆ ಮಕ್ಕಳಾಗಿರುವುದಿಲ್ಲ. ಆಗ ಇವರು ತಾಯಿ ಮಾದಲಾಂಬಿಕೆ ಬಸವದೇವರಿಗೆ ಹರಕೆಯನ್ನು ಹೊತ್ತು ಬಸವಣ್ಣವರಿಗೆ ಜನ್ಮ ನೀಡ್ತಾರೆ. ಬಸವದೇವರಿಗೆ ಹರಕೆ ಹೊತ್ತು ನಂತರ ಜನಿಸಿರುವುದರಿಂದನೇ ಅವರಿಗೆ ಬಸವಣ್ಣ ಅಂತ ನಾಮಕರಣನೂ ಮಾಡ್ತಾರೆ. ಬಸವಣ್ಣವರು 8ನೇ ವಯಸ್ಸಿನಲ್ಲಿರುವಾಗ ಅವರಿಗೆ ಉಪನಯನ ಕಾರ್ಯಕ್ರಮ ಮಾಡಲಾಗುತ್ತೆ. ಆ ಸಮಯದಲ್ಲಿ ಅವರಿಗೆ ಜನಿವಾರವನ್ನ ಹಾಕೋಕೆ ಹೇಳಲಾಗುತ್ತೆ. ಆವಾಗ ಬಸವಣ್ಣವರು ಅದನ್ನ ವಿರೋಧ ಮಾಡ್ತಾರೆ. ಅಕ್ಕ ನಾಗಮ್ಮನಿಗೆ ಇಲ್ಲದಿರುವಂತಹ ಆ ಜನಿವಾರ ಧಾರಣೆ ನನಗೆ ಏಕೆ ಅನ್ನುವ ಪ್ರಶ್ನೆ ಅವರಲ್ಲಿ ಬರುತ್ತೆ. ಆವಾಗ ಹೇಳ್ತಾರೆ, ಮೊದಲು ಅಕ್ಕನಿಗೆ ಆ ಜನಿವಾರ ಧಾರಣೆಯನ್ನು ಮಾಡಿಸಿ ಆಮೇಲೆ ನನಗೆ ಮಾಡಿಸಿ ಅಂತ ಹೇಳ್ತಾರೆ. ಆವಾಗ ತಂದೆ ತಾಯಿ ಹೇಳಿದ್ದು, ಇದು ಹೆಣ್ಣು ಮಕ್ಕಳಿಗೆ ಮಾಡುವಂಥದ್ದಲ್ಲ ಮಗನೇ, ಇದು ಗಂಡು ಮಕ್ಕಳಿಗೆ ಮಾತ್ರ ಜನಿವಾರವನ್ನು ಹಾಕೋದು ಅಂತ ಹೇಳ್ತಾರೆ. ಬಸವಣ್ಣವರ ಈ ಚಿಕ್ಕ ವಯಸ್ಸಿನಲ್ಲೇ ಅವರಿಗೆ ಸಮಾಜ ಸುಧಾರಣೆಯ ಬೀಜ ಮೊಳಕೆ ಹೊಡಿತಾ ಇತ್ತು. ಈ ತಾರ್ಕಿಕ ಹೋರಾಟ, ಕ್ರಾಂತಿಯ ಕಿಡಿ ಕೊನೆಯ ತನಕ ಹಾಗೆ ಪ್ರಜ್ವಲಿಸುತ್ತಾನೆ ಇತ್ತು. ಬಸವಣ್ಣವರು ಜನಿವಾರ ಧಾರಣೆಯನ್ನು ವಿರೋಧ ಮಾಡಿ ಮನೆಯಿಂದ ಆಚೆ ಬರ್ತಾರೆ. ಅಕ್ಕ ನಾಗಮ್ಮ ಹಾಗೂ ಭಾವ ಶಿವಸ್ವಾಮಿಯವರ ಜೊತೆಗೆ ಕೂಡಲ ಸಂಗಮ ಸೇರ್ತಾರೆ. ಸಂಗಮ ಸೇರಿದ ಬಸವಣ್ಣವರು ಜಾತವೇದ ಗುರುಗಳ ಹತ್ರ ಶಿಷ್ಯರಾಗಿ ಸೇರ್ಕೊಳ್ತಾರೆ. ಇವರ ಹತ್ರ, ಜಾತವೇದ ಮುನಿಗಳ ಹತ್ರ 8ರಿಂದ 10 ವರ್ಷ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಇದೇ ಸಮಯದಲ್ಲಿ ಅವರಿಗೆ ಸಂಗಮೇಶ್ವರ ದೇವರ ಮೇಲೆ ಅಪಾರ ಭಕ್ತಿ ಉಂಟಾಗುತ್ತೆ. ಬಸವಣ್ಣವರು ಭಕ್ತಿ ಭಂಡಾರಿ ಆಗಕ್ಕೆ ಬೇಕಾದಂತಹ ಎಲ್ಲ ವಾತಾವರಣ ಸಂಗಮದಲ್ಲಿ ಅವರಿಗೆ ಸಿಗುತ್ತೆ. ಅಲ್ಲಿ ಜಾತವೇದ ಮುನಿಗಳ ಹತ್ರ ಅಧ್ಯಯನ ಮಾಡುವ ಸಮಯದಲ್ಲಿ ಹಲವಾರು ಗ್ರಂಥಗಳನ್ನ ಅಧ್ಯಯನ ಮಾಡ್ತಾರೆ. ಧಾರ್ಮಿಕ ಗ್ರಂಥಗಳು, ಐತಿಹಾಸಿಕ ಗ್ರಂಥಗಳು, ಪೌರಾಣಿಕ ಗ್ರಂಥಗಳು, ಹೀಗೆ ಹತ್ತು ಹಲವು ಗ್ರಂಥಗಳನ್ನ ಸಂಪೂರ್ಣ ಅಧ್ಯಯನ ಮಾಡ್ತಾರೆ. ಎಲ್ಲ ಗ್ರಂಥಗಳನ್ನು ಅಧ್ಯಯನ ಮಾಡಿ ಅಪಾರ ಜ್ಞಾನ ಸಂಪತ್ತನ್ನು ಸಂಪಾದಿಸ್ತಾರೆ. ಇದೇ ಅವರಿಗೆ ಮುಂದೆ ಅವರ ಸಾಹಿತ್ಯ ಸೃಷ್ಟಿಗೆ, ಅವರ ಸೂಕ್ಷ್ಮ ದೃಷ್ಟಿಗೆ ಸಹಾಯ ಮಾಡುತ್ತೆ.
ಬಸವಣ್ಣವರಿಗೆ ಮದುವೆ ಸಹ ಆಗುತ್ತೆ. ಪತ್ನಿಯರು ಗಂಗಾಂಬಿಕೆ ಮತ್ತು ನೀಲಾಂಬಿಕೆ, ಇವರ ಇಬ್ಬರು ಪತ್ನಿಯರು ಬಸವಣ್ಣವರಿಗೆ. ಬಸವಣ್ಣವರು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಸಾಮಾಜಿಕ ಧಾರ್ಮಿಕ ಐಕ್ಯತೆಗಾಗಿ ಶರಣರು, ಕವಿಗಳು, ತತ್ವಜ್ಞಾನಿಗಳು ಅನುಭವವನ್ನು ಹಂಚಿಕೊಳ್ಳುವ ಮಂಟಪ ಇದಾಗಿತ್ತು. ಬಸವಣ್ಣವರು 1400ಕ್ಕೂ ಹೆಚ್ಚು ವಚನಗಳನ್ನು ರಚಿಸಿದ್ದಾರೆ. ಇವರ ಅಂಕಿತ ನಾಮ ಕೂಡಲ ಸಂಗಮ ದೇವ. ಬಸವಣ್ಣವರು ಬಿಜ್ಜಳನ ಆಸ್ಥಾನದಲ್ಲಿ ಕರ್ಣಿಕರಾಗಿ, ಮಂತ್ರಿಯಾಗಿ ಕೆಲಸ ಮಾಡ್ತಾರೆ. ಬಸವಣ್ಣವರು ತಮ್ಮ 62ನೇ ವಯಸ್ಸಿನಲ್ಲಿ ಕೂಡಲ ಸಂಗಮದಲ್ಲಿ 1196ರಲ್ಲಿ ಲಿಂಗೈಕ್ಯರಾಗ್ತಾರೆ. ಜಾತಿ, ವರ್ಗ, ವರ್ಣ ರಹಿತವಾದ ಆದರೆ ಧರ್ಮ ಸಹಿತವಾದ ಸಮಾಜ ನಿರ್ಮಾಣಕ್ಕಾಗಿ ಶ್ರಮಿಸಿದ ಮಹಾನ್ ವ್ಯಕ್ತಿ ಈ ವಿಶ್ವಗುರು ಬಸವಣ್ಣವರು. ಇವರು ಹುಟ್ಟಿದ ದಿನವನ್ನು ನಾವು ಬಸವ ಜಯಂತಿಯನ್ನಾಗಿ ಆಚರಿಸುತ್ತಿರುವುದು ನಮ್ಮ ಪುಣ್ಯ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬಸ್ಸಾಪುರ ಗ್ರಾಮದ ಬಸವೇಶ್ವರ ದೇವಸ್ಥಾನದಲ್ಲಿ ಅತಿ ವಿಜೃಂಭಣೆಯಿಂದ ಬಸವ ಜಯಂತಿಯನ್ನು ಆಚರಿಸಲಾಯಿತು. ಈ ವಿಜೃಂಭಣೆಯನ್ನು ಒಂದ್ಸತಿ ನೋಡೋಣ ಬನ್ನಿ. ಬೆಳಿಗ್ಗೆ ಬಸವಣ್ಣನ ಮೂರ್ತಿಗೆ ಅಭಿಷೇಕ ಮಾಡಲಾಯಿತು. ಬಸವಣ್ಣನ ದೇವಸ್ಥಾನದಲ್ಲಿಯೇ ಒಂದು ಚಿಕ್ಕ ತೊಟ್ಟಿಲನ್ನು ಕಟ್ಟಿ ಅದರಲ್ಲಿ ಚಿಕ್ಕ ಬಸವಣ್ಣನ ಮೂರ್ತಿಯನ್ನು ಇಟ್ಟು ಅದಕ್ಕೆ ನಾಮಕರಣ ಕೂಡ ಮಾಡಲಾಯಿತು ವಿಜೃಂಭಣೆಯಿಂದ. ನಾಮಕರಣ ಮಾಡುವ ಸಂದರ್ಭದಲ್ಲಿ ಅಲ್ಲಿ ಜಾನಪದ ಗೀತೆಗಳನ್ನು ಹಾಡಿದ್ರು ತುಂಬ ಸೊಗಸಾಗಿ. ಬಸವಣ್ಣನ ಜೀವನ ಚರಿತ್ರೆಯನ್ನು ಜಾನಪದ ರೂಪದಲ್ಲಿ ತೊಟ್ಟಿಲ ಕಾರ್ಯಕ್ರಮದ ಸಮಯದಲ್ಲಿ ಅತಿ ಸೊಗಸಾಗಿ ಹಾಡಿದ್ರು.
ಹಿಂಗ ಪಡೆದ ಕಷ್ಟನೆಲ್ಲ ನೀನೇ ತಾಳಿದಿ ಜೋ. ಹಿಂಗ ಪಡೆದ ಕಷ್ಟನೆಲ್ಲ ನೀನೇ ತಾಳಿದಿ ಜೋ. ಪಡೆದ ಕಷ್ಟವನ್ನೆಲ್ಲ ನೀನೇ ತಾಳಿದಿ, ಪಡೆದ ಕಷ್ಟವನ್ನೆಲ್ಲ ನೀನೇ ತಾಳಿದಿ. ಹಿಂಗ ತಾಳು ಗುಣವೆಲ್ಲ ನೀನೇ ತೋರಿಸಿದಿ ಜೋ. ಹಿಂಗ ತಾಳು ಕಷ್ಟವನ್ನೆಲ್ಲ ನೀನೇ ತೋರಿಸಿದಿ ಜೋ. ಲೋಕೋದ್ಧಾರಕ್ಕಾಗಿ ಭೂಮಿಗೆ ಬಂದಿದ್ದೆ, ಲೋಕೋದ್ಧಾರಕ್ಕಾಗಿ ಭೂಮಿಗೆ ಬಂದಿದ್ದೆ. ಹಿಂಗ ಜಗವೆಲ್ಲ ಪಾವನ ನೀನೇ ಮಾಡಿದ್ದೀ. ಲಿಂಗ ಜಗವೆಲ್ಲ ಪಾವನ ನೀನೇ ಮಾಡಿದ್ದೀ. 12ನೇ ಶತಮಾನದಲ್ಲಿ ಮತ್ತೆ ಭೂಮಿ ಇಳದೆ, 12ನೇ ಶತಮಾನದಲ್ಲಿ ಮತ್ತೆ ಭೂಮಿ ಇಳದೆ, ಲಿಂಗ ಶಿವತತ್ವ ಜಗತ್ತೆಲ್ಲ ನೀನೇ ಸಾರಿದ್ದೀ. ಲಿಂಗ ಶಿವತತ್ವ ಜಗತ್ತೆಲ್ಲ ನೀನೇ ಸಾರಿದ್ದೀ. ಲಿಂಗ ಬಸವನ ಬಾಗೇವಾಡಿಯಲ್ಲಿ ನೆಲೆಸಿದ್ದೀ. ಪಾಲ್ಯದಲ್ಲಿ ಶಿವಲಿಂಗ ದೀಕ್ಷೆಯ ಪಡೆದು, ಪಾಲ್ಯದಲ್ಲಿ ಶಿವಲಿಂಗ ದೀಕ್ಷೆಯ ಪಡೆದು, ಲಿಂಗ ಜಾತಿ ರಹಿತ ಸಮಾಜಕ್ಕಾಗಿ ಹೋರಾಡಿ ಜೋ ಜೋ. ಲಿಂಗ ಜಾತಿ ಹೋರಾಟಕ್ಕಾಗಿ ಜನಿಸಿದ್ದಿ ಜೋ ಜೋ. ಶೂನ್ಯ ಪೀಠಾಧೀಶ ಅಲ್ಲಮ ಪ್ರವೀಣಲ್ಲಿ, ಶೂನ್ಯ ಪೀಠಾಧೀಶ ಅಲ್ಲಮ ಪ್ರವೀಣಲ್ಲಿ, ಲಿಂಗ ಶಿವಶರಣರೆಲ್ಲ ನೀನೇ ಬರಮಾಡಿದ್ದೀ ಜೋ ಜೋ. ಲಿಂಗ ಶಿವಶರಣರೆಲ್ಲ ನೀನೇ ಬರಮಾಡಿದ್ದೀ ಜೋ ಜೋ. ರಾಜನಲ್ಲಿ ನೀನೇ ಮಂತ್ರಿಯಾಗಿ, ರಾಜನಲ್ಲಿ ನೀನೇ ಮಂತ್ರಿಯಾಗಿ, ಲಿಂಗ ಕಾಯಕವೇ ಕೈಲಾಸ ನೀನೇ ಹೇಳಿದ್ದೀ ಜೋ ಜೋ. ಲಿಂಗ ಕಾಯಕವೇ ಕೈಲಾಸದೆಂದು ನೀನೇ ಹೇಳಿದ್ದೀ ಜೋ ಜೋ.
ನಾಮಕರಣದ ನಂತರ ಹಳ್ಳಿಗಳಲ್ಲಿ ಗುಗ್ಗರಿಯನ್ನು ಹಂಚ್ತಾರೆ ಬಂದಿರೋರಿಗೆಲ್ಲ. ಅದೇ ರೀತಿ ಬಸವಣ್ಣನ ಮೂರ್ತಿಗೆ ನಾಮಕರಣ ಆದ ನಂತರ ಎಲ್ರಿಗೂ ಗುಗ್ಗರಿಯನ್ನು ಹಂಚಲಾಯಿತು. ಗುಗ್ಗರಿ ಅಂದರೆ ಏಕದಳ ಧಾನ್ಯ, ದ್ವಿದಳ ಧಾನ್ಯವನ್ನು ಒಟ್ಟಿಗೆ ಸೇರಿಸಿ ಬೇಯಿಸಿರ್ತಾರೆ, ಇದಕ್ಕೆ ಗುಗ್ಗರಿ ಅಂತ ಹೇಳ್ತಾರೆ. ನಾಮಕರಣದ ನಂತರ ಬಸವಣ್ಣನ ಪಲ್ಲಕ್ಕಿಯನ್ನು ಹೂವಿನಿಂದ ಅಲಂಕಾರ ಮಾಡಿ ಊರಲ್ಲಿರುವ ಎಲ್ಲ ದೇವಸ್ಥಾನಗಳಿಗೆ ಆಮಂತ್ರಣ ನೀಡುವುದಕ್ಕೋಸ್ಕರ ಪಲ್ಲಕ್ಕಿ ತಗೊಂಡೋಗ್ತಾರೆ. ಗ್ರಾಮದಲ್ಲಿರುವಂತಹ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಅಲ್ಲಿ ಎಲ್ಲ ದೇವರುಗಳ ಪಲ್ಲಕ್ಕಿಯ ಜೊತೆಗೆ ವಾದ್ಯಗಳೊಂದಿಗೆ ವಾಪಸ್ ಬಸವೇಶ್ವರ ದೇವಸ್ಥಾನಕ್ಕೆ ಮರಳ್ತಾರೆ.
ಗ್ರಾಮದಲ್ಲಿರುವಂತಹ ಆಂಜನೇಯನ ಪಲ್ಲಕ್ಕಿ ಇದು. ಯಲ್ಲಮ್ಮ ದೇವಿಯ ಜಾಗ ಇದು. ಗವಿ ಸಿದ್ದೇಶ್ವರರ ಪಲ್ಲಕ್ಕಿ ಇದು. ಗ್ರಾಮದಲ್ಲಿರುವಂತಹ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಎಲ್ಲ ದೇವರ ಪಲ್ಲಕ್ಕಿಗಳನ್ನು ಕರೆದು ತಂದಂತಹ ಬಸವಣ್ಣನ ಪಲ್ಲಕ್ಕಿ ಇದು. ಗ್ರಾಮ ದೇವತೆಯಾದಂತಹ ಮಹಾಲಕ್ಷ್ಮಿಯ ಪಲ್ಲಕ್ಕಿ ಇದು. ಎಲ್ಲ ದೇವರುಗಳ ಪಲ್ಲಕ್ಕಿಯು ಬಸವಣ್ಣನ ದೇವಸ್ಥಾನವನ್ನು ಒಂದು ಸುತ್ತು ಪ್ರದಕ್ಷಿಣೆ ಹಾಕಿ ನಂತರ ಕಂಬಳಿ ಮೇಲೆ ಶಾಸಕಿ ಹೊಯ್ದು ರೆಡಿ ಮಾಡಿರುವಂತಹ ಕಂಬಳಿಗಳ ಮೇಲೆ ಇರಿಸಲಾಯಿತು ಪಲ್ಲಕ್ಕಿಗಳನ್ನು. ಪಲ್ಲಕ್ಕಿಗಳನ್ನು ಇರಿಸಿದ ನಂತರ ಎಲ್ಲ ದೇವರುಗಳಿಗೆ ಪೂಜೆಯನ್ನು ಸಲ್ಲಿಸಲಾಯಿತು. ಪೂಜೆ ಸಲ್ಲಿಸಿದ ನಂತರ ನೈವೇದ್ಯ ಕೂಡ ಮಾಡಲಾಯಿತು.
ದೇವಸ್ಥಾನಕ್ಕೆ ಬಂದಂತಹ ಎಲ್ಲ ಸದ್ಭಕ್ತರಿಗೆ ಅನ್ನ ಪ್ರಸಾದದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಬಸವ ಜಯಂತಿಯ ಸಡಗರ ಸಂಭ್ರಮವನ್ನು ಏರ್ಪಾಟು ಮಾಡಿದಂತಹ ಬಸವ ಕಮಿಟಿಯ ಸದಸ್ಯರು ಇವರು. ಬಸವ ಕಮಿಟಿಯ ಸದಸ್ಯರಾದಂತಹ ಸಂಜು ಸಿದ್ದಗೌಡರ್ ಇವರು ಬಸವ ಜಯಂತಿಯ ಕಾರ್ಯಕ್ರಮಗಳ ವಿವರಣೆಯನ್ನ ನೀಡಿದ್ರು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಸವ ಜಯಂತಿ ನಿಮಿತ್ತ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿ ವರ್ಷ ನಾವು ವಿಜೃಂಭಣೆಯಿಂದ ಬಸವ ಜಯಂತಿಯನ್ನು ನಡೆಸಿಕೊಂಡು ನಮ್ಮ ಹಿರಿಯರು ಮಾಡಿಸಿಕೊಂಡು ಬಂದಿದ್ದಾರೆ. ಅದೇ ರೀತಿ ಈ ವರ್ಷ ಕೂಡ ಬಸವ ಜಯಂತಿಯ ನಿಮಿತ್ತ ಕಾರ್ಯಕ್ರಮಗಳು ಇವತ್ತು ಬಸವಣ್ಣನವರ ಭಾವಚಿತ್ರದ ಮೆರವಣಿಗೆ ಇರ್ತದೆ. ನಾಳೆ ದಿನ ಸರಿಯಾಗಿ 4 ಗಂಟೆಗೆ ಕುಸ್ತಿ ಕಾರ್ಯಕ್ರಮ ಇರ್ತದೆ. ನಾಳೆ ರಾತ್ರಿ ನಿಜಗುಣಿ ಶಿವಯೋಗಿ ನಾಟಕ ಬರ್ತದೆ. ಈ ಥರ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಸವ ಜಯಂತಿಯನ್ನು ಬಹು ವಿಜೃಂಭಣೆಯಿಂದ ನಡೆಸಿಕೊಂಡು ಎಲ್ಲರಲ್ಲಿ ವಿನಂತಿ ಕೇಳ್ತಾರೆ.
ನಂತರ ಬಸವರಾಜ್ ಹುದಲಿಮಠ್ ಅವರು ಬಸವ ಜಯಂತಿಯ ಕುರಿತಾಗಿ, ಬಸವಣ್ಣವರ ಕುರಿತಾಗಿ ಹಿತನುಡಿಗಳನ್ನಾಡಿದ್ರು.
ಪ್ರತಿ ವರ್ಷದಂತೆ ಶ್ರೀ ಬಸವ ಜಯಂತಿಯನ್ನು ಸದಾಕಾಲ ಆಚರಿಸುತ್ತಾ ಬಂದಿದ್ದೇವೆ. ನಮ್ಮ ಬಸಾಪುರ ಗ್ರಾಮಸ್ಥರು, ಸಕಲ ಭಕ್ತರು ಬಸವ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದಾರೆ.
ಬಸವಣ್ಣವರು ಇರೋಕೆ ಹಿಂಗಿತ್ಲ ಒಂದು ಅಮೂಲ್ಯವಾದ ಮುತ್ತರತ್ನವನ್ನು ಹೇಳಲು ಬಯಸುತ್ತೇನೆ ನಾನು. ಬಸವಣ್ಣವರು ಮಾನವ ಧರ್ಮಕ್ಕೆ ಬಂದು ಮುತ್ತದ ರತ್ನದಂತೆ ಈ ಭವಕ್ಕೆ ಬಂದಿದ್ದರು. ಮಾನವ ಧರ್ಮ ಉದ್ಧಾರ ಇಲ್ಲ ಅಂತೇಳಿ ಎಷ್ಟೋ ಶ್ರಮ ಪಟ್ಟರು ಬಸವಣ್ಣವರ. ಅದೇ ರೀತಿ ಒಂದೇ ಒಂದು ವಚನ: ಕಳಬೇಡ, ಕೊಲಬೇಡ, ಹುಸೆಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹೊಳೆಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನ್ ಒಲಿಸುವ ಪರಿ ಅಂತ ಬಸವಣ್ಣವರು ಮಾನವ ಧರ್ಮಕ್ಕೆ ಒಂದು ಉಪದೇಶ ಮಾಡಿದ್ರು. ಅದು ಒಂದು ವಚನ ಎಲ್ಲರಲ್ಲಿ ಪಚನ ಆತಂದ್ರ ಮಾನವರು ಎಲ್ಲ ಪ್ರತಿಯೊಬ್ಬರು ಮುಕ್ತನಾಗಿ ಹೋಗ್ತಾರಂತೇಳಿ ನಾ ಹೇಳ ಬಯಸುತ್ತೇನೆ. ಇದೇ ಥರ ಸದಾಕಾಲಕ್ಕೂ ನಮ್ಮ ಸಂಜು ಸಿದ್ಗೌಡವರು, ಗವಿಮಠ ಕೆಂಪಯ್ಯ, ಸದಾಕಾಲಕ್ಕೂ ಶಿವಲಿಂಗ ಕಲ್ಪಳವರು, ಕಿಚಡಿ ಸಾಹೇಬರು ಎಲ್ಲರೂ ಅತ್ಯಂತ ವಿಜೃಂಭಣೆಯಿಂದ ಈ ಬಸವ ಜಯಂತಿಯನ್ನು ಸದಾಕಾಲಕ್ಕೆ ಇದೇ ಥರ ಆಚರಿಸುತ್ತಾ ಹೋಗುದಂತೇಳಿ ತಮ್ಮಲ್ಲಿ ವಿನಂತಿಸುತ್ತೇನೆ.
ಸಾಯಂಕಾಲ ಸಮಯದಲ್ಲಿ ಬಸವಣ್ಣವರ ಮೂರ್ತಿಗಳನ್ನು ಟ್ರ್ಯಾಕ್ಟರ್ ಮತ್ತು ಬಂಡಿಗಳಲ್ಲಿ ಇರಿಸಿ ವಿಜೃಂಭಣೆಯಿಂದ ಮೆರವಣಿಗೆಯನ್ನ ಮಾಡಲಾಯಿತು. ಈ ಟ್ರ್ಯಾಕ್ಟರ್ ಹಿಂದ್ಗಡೆನೆ ನೂರಾರು ಸಂಖ್ಯೆಯಲ್ಲಿ ಎತ್ತುಗಳು ಸಹ ಇದ್ವು. ಈ ವಿಜೃಂಭಣೆ ಮೆರವಣಿಗೆ ಊರೆಲ್ಲ ಸುತ್ತಿ ಮತ್ತೆ ಮರಳಿ ಬಸವಣ್ಣನ ದೇವಸ್ಥಾನಕ್ಕೆ ಬರುತ್ತೆ.
ಸಾಯಂಕಾಲ 5 ಗಂಟೆಗೆ ಶುರುವಾದಂತಹ ಮೆರವಣಿಗೆ ರಾತ್ರಿ 9 ಗಂಟೆಗೆ ಕೊನೆಗೊಳ್ಳುತ್ತೆ. ಜಾತಿ, ವರ್ಗ, ವರ್ಣ ರಹಿತವಾದ ಆದರೆ ಧರ್ಮ ಸಹಿತವಾದ ಸಮಾಜ ನಿರ್ಮಾಣಕ್ಕಾಗಿ ಶ್ರಮಿಸಿದ ಮಹಾನ್ ವ್ಯಕ್ತಿ ಈ ವಿಶ್ವಗುರು ಬಸವಣ್ಣವರು. ಇವರು ಹುಟ್ಟಿದ ದಿನವನ್ನು ನಾವು ಬಸವ ಜಯಂತಿಯನ್ನಾಗಿ ಆಚರಿಸುತ್ತಿರುವುದು ನಮ್ಮ ಪುಣ್ಯ. ನೋಡಿದ್ರಲ್ಲ ಬಸವ ಜಯಂತಿಯ ಸಂಭ್ರಮ ಸಡಗರ ಆಚರಣೆಯನ್ನ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.